ಸರ್, ನಿಮ್ಮ ಯಕ್ಷಗಾನದ ನಿರಂತರವಾದ ಸೇವೆಗೆ ಶ್ರೀ ಯಕ್ಷಾಂಜನೇಯ ಪ್ರಶಸ್ತಿ ದೊರಕಿದೆ.
ಹೌದು.
ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಯಕ್ಷಾಂಜನೇಯ ಪ್ರಶಸ್ತಿ ದೊರಕಿದ್ದು ಬಹಳಷ್ಟು ಖುಷಿಯಾಗಿದೆ. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಾನು ಯಕ್ಷಗಾನಕ್ಕೆ ಸೇವೆ ಸಲ್ಲಿಸೋದಕ್ಕೆ ನನಗೆ ಪ್ರತಿಫಲವಾಗಿ ಆ ದೇವರು ಕೊಡಿಸಿದ್ದಾರೆ. ಹಲವಾರು ಸಂಘ ಸಂಸ್ಥೆಗಳು ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಬೆಳ್ತೂರಿನ ಯಕ್ಷಾಂಜನೇಯವರು ಕೂಡ ಕೊಟ್ಟಿದ್ದಾರೆ. ಬಹಳ ಸಂತೋಷ ಪಟ್ಟಿದ್ದೇನೆ. ಜೊತೆಗೆ ನಾನು ಏನೆಲ್ಲ ಕಾರ್ಯಕ್ರಮ ಮಾಡಿದ್ದೇನೆ ಅದನ್ನು ಗುರುತು ಮಾಡಿ ಅವರು ತುಂಬ ಚೆನ್ನಾಗಿ ಅದರ ಬಗ್ಗೆ ಹೇಳಿದ್ದಾರೆ. ಯಾಕಂದರೆ ನಾನು ನನ್ನನ್ನು ಹೋಲಿಕೊಡುವುದಲ್ಲ, ನಾನು ಏನೋ ಕಾರ್ಯಕ್ರಮ ಮಾಡಿಕೊಂಡಿದ್ದೇನೆ ಅದನ್ನು ಸವಿಸ್ತಾರವಾಗಿ ಅವರು ವಿವರಿಸಿದ್ದಾರೆ. ಇದಕ್ಕೆ ನಾನು ಭಾಳ ಸಂತೋಷ ಪಡ್ತೇನೆ. ವಿಶೇಷವಾಗಿ ನನ್ನ ಒಂದು ಖುಷಿ ಅಂತ ಹೇಳ್ತಾರೆ, ದೊಡ್ಡ ಕಲಾವಿದನ ತೊಡಗಿ ಸಣ್ಣ ಕಲಾವಿದರೊಟ್ಟಿಗೆ ಭಾಳಷ್ಟು ನಮ್ಮ ಇದರಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮತ್ತು ನಾನು ಯಾವುದೇ ಒಂದು ಕಾರ್ಯಕ್ರಮ ಸಂಘಟನೆ ಮಾಡುವಾಗ ಹಿರಿಯ ಕಲಾವಿದರು ಭಾಳಷ್ಟು ಆಸಕ್ತಿಯಿಂದ ಬಂದು ತುಂಬ ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ಇದು ಯಾಕೆ ನಾನು ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಮನುಷ್ಯ ಉಳಿಯುವುದಿಲ್ಲ, ಉಳಿಯುವುದು ನಾವು ಅವರ ಧ್ವನಿ ಮಾತ್ರ. ಆ ಧ್ವನಿ ಮಾತ್ರ ಇನ್ನು ಮುಂದೆ ಕುಳಿತು ನಾವು ಉಳಿಯುವುದಿಲ್ಲ, ಆ ಧ್ವನಿ ಮಾತ್ರ ಖಂಡಿತ ಇರ್ತದೆ. ನಾನು ಹೇಳಿದ ಮಾತು ಕೂಡ ಖಂಡಿತ ಇರ್ತದೆ ಅಂತ ಹೇಳಿ ಈ ಸಂದರ್ಭ ಹೇಳಲಿಕ್ಕೆ ಭಾಳ ಸಂತೋಷ ಪಡ್ತೇನೆ. ಅಲ್ಲದೆ ಯಕ್ಷಗಾನಕ್ಕೆ ನಾನು ಸತ್ಯ ಹೇಳಬೇಕಾದ್ರೆ ನಾನು ಭಾಗವತನಲ್ಲ, ಕಲಾವಿದನಲ್ಲ, ಕುಣಿತ ಮಾಡೋದು ಯಾವುದಲ್ಲ. ಆದರೂ ಸಂಘಟನೆಯಲ್ಲಿ ಭಾಳ ಆಸಕ್ತಿ ನನಗೆ. ಆ ಆಸಕ್ತಿ ಕೊಟ್ಟದ್ದು ಪೂಜ್ಯ ವೀರೇಂದ್ರ ಹೆಗಡೆಯವರು, ಅವರ ಕುಟುಂಬದ ವರ್ಗದವರು, ಹಾಗೆ ಶ್ರೀ ಮಂಜುನಾಥ ಸ್ವಾಮಿ ಅನುಗ್ರಹ ಅಂತ ಹೇಳ್ತೇನೆ. ಕ್ಷೇತ್ರದಲ್ಲಿ ನಿರಂತರ ಈ ಸೇವೆ ಆಗ್ತಾನೆ ಇರ್ತದೆ. ಅಂದರೆ ಅದರಲ್ಲಿ ಕೂಡ ಈ ಸಾಂಸ್ಕೃತಿಕ ಸಂಘಟನೆ ಯಾವಾಗಲೂ ಆಗ್ತಾ ಇರ್ತದೆ. ಅದರಲ್ಲಿಯೂ ದೊಡ್ಡ ದೊಡ್ಡ ಕಲಾವಿದರು, ಅಲ್ಲದೆ ವಿಶೇಷವಾದ ಕಾರ್ಯಕ್ರಮಗಳು ನಾನು ಕ್ಷೇತ್ರ ನೋಡ್ತಾ ಇದ್ದವನು. ಉದಾಹರಣೆಗೆ ದೊಡ್ಡ ಕಾರ್ಯಕ್ರಮ ಮಹಾನಡವಳಿ ಇರ್ಬೋದು, ಆಮೇಲೆ ಬಾಹುಬಲಿ ಸಾಗಾಣಿಕೆ ಇರ್ಬೋದು, ಪ್ರತಿಷ್ಠೆ ಇರ್ಬೋದು, ಆಮೇಲೆ ನಮ್ಮ ಬಸದಿಯ ಪ್ರತಿಷ್ಠೆ ಇರ್ಬೋದು, ಇದೆಲ್ಲ ಕಣ್ಣಾರೆ ಕಂಡವರು. ಅದರಲ್ಲಿ ವಿಶ್ವ ತುಳು ಸಮ್ಮೇಳನ ಕಣ್ಣಾರೆ ಕಂಡವರು. ಅದರಲ್ಲಿ ಕೂಡ ನಾವು ತುಳು ಗ್ರಾಮವನ್ನು ಭಾಳ ಅಚ್ಚುಕಟ್ಟಾಗಿ ಪೂಜ್ಯ ಹೆಗಡೆಯವರು, ಅವ್ರ ಮಾತೃಶ್ರೀಯವರು, ಹೇಮಾವತಿ ಹೆಗಡೆಯವರು, ಅವರ ನಿರ್ದೇಶನಂತೆ ನಮ್ಮೊಂದು ಗ್ರೂಪ್ ಇದೆ. ಆ ಗ್ರೂಪಿನವರು ಸೇರ್ಕೊಂಡು ಭಾಳ ಚಂದದಲ್ಲಿ ಮಾಡಿದ್ದೇವೆ. ಆದ್ದರಿಂದ ಇದು ಎಲ್ಲ ಈ ಆಸಕ್ತಿಯಿಂದ ಮಾಡಲಿಕ್ಕೆ ನಮ್ಮ ಯಕ್ಷಗಾನವೇ ಮೂಲ ಕಾರಣ ಅಂತ ಹೇಳಿ. ಯಾಕಂದರೆ ನಾವು ಇನ್ನೊಂದು ವಿಷಯ ಹೇಳಲೇಬೇಕು ನಾನು ಇದರಲ್ಲಿ, ಇಷ್ಟು ನಾವು ಚುರುಕಲ್ಲಿ ತೊಡಗಿಕೊಳ್ಬೇಕಾದ್ರೆ ನಮ್ಮ dharmasthala ದಲ್ಲಿ ಮಂಜುಶ್ರೀ ಯುವಕ ಮಂಡಲ, ಇದನ್ನು ನಾನು ಹೇಳಲೇಬೇಕು. ನಾವೆಲ್ಲ ಇಷ್ಟು ಚುರುಕಾಗಿ ಇಲ್ಲೇ ಕಾರಣ ಆ ಮಂಜುಶ್ರೀ ಯುವಕ ಮಂಡಲ. ಅದಕ್ಕೆ ಅವರು ಬೆಂಬಲ ಕೊಟ್ಟದ್ದು ಮಾಡಿದ್ದೇವೆ. ಅದಕ್ಕೆ ಕಾಮನ್ವೆಲ್ತ್ award ಕೂಡ ಸಿಕ್ಕಿದೆ. ಅಂದರೆ ಅಂತಾರಾಷ್ಟ್ರೀಯ ಮಟ್ಟದ ಲಂಡನ್ ಸರ್ಕಾರ ನಮಗೆ award ಕೊಟ್ಟದ್ದು. ಇದು ಬಹಳ ಸಂತೋಷ ಕೊಟ್ಟಿದೆ. ಇದರಲ್ಲಿ ಯಕ್ಷಗಾನವೂ ಕೂಡ ಸೇರಿ ಬಂತು. ಅಂದರೆ ಅಷ್ಟು ಕಾರ್ಯಕ್ರಮ ಕೊಟ್ಟಿದೆ. ಮತ್ತು ವಿಶೇಷವಾಗಿ ಯಾಕೆ ನಮಗೆ ಮೈನ್ ಬಂತಂತ ಹೇಳಿದ್ರೆ, ನಾವು ಆರೋಗ್ಯ ಶಿಬಿರ ಮಾಡಿ ಹೈಯೆಸ್ಟ್ ಮಾಡಿದ್ದೇವೆ. ತಿಂಗಳಿಗೊಂದು ಎರಡು ನಾವು ಆರೋಗ್ಯ ಶಿಬಿರ ಮಾಡ್ತಾ ಇದ್ವಿ. ಇದು ಯಾರಿಗೂ ಗೊತ್ತಿಲ್ಲ, ಗೊತ್ತಿದ್ದವರಿಗೆ ಮಾತ್ರ ಗೊತ್ತು, ಈಗಿನ ಕಾಲದವರಿಗೆ ಗೊತ್ತಿರ್ಲಿಕ್ಕಿಲ್ಲ. ಹಿಂದೆ ನಾವು ಅಷ್ಟು ವರ್ಷದಿಂದ ಮಾಡಿದ್ದೇವೆ. ನಮ್ಮ ತಂಡ ಇತ್ತು, ಒಂದು 55 ಜನ ತಂಡ ಇತ್ತು. ಆ ತಂಡ ಎಲ್ಲಿ ಹೋದರೂ, ಮಂಜುಶ್ರೀ ಯುವಕ ಮಂಡಲದ ಎಲ್ಲಿ ಒಂದು ಸ್ಪರ್ಧೆಗೆ ಹೋದ್ರು ಕೂಡ ಪ್ರೈಸ್ ಹಿಡ್ಕೊಂಡೇ ಬರೋದು. ಅದು ಅಷ್ಟೊಂದು ಇದಿತ್ತು, ಅಷ್ಟು ಚುರುಕಲ್ಲಿದ್ದೇವೆ. ಮತ್ತು ಎಲ್ಲೆಲ್ಲ ಕಾರ್ಯಕ್ಕೆ ಶ್ರಮದಾನ ಮಾಡಲಿಕ್ಕೆ ಕೂಡ್ತಾ ಅದೆಲ್ಲ ಅಲ್ಲಿ ಆ ಜಾಗದಲ್ಲೆಲ್ಲ ಹೋಗಿ ನಾವು ಶ್ರಮದಾನ ಕೂಡ ಮಾಡಿದೆ. ಇದು ನಾವು ತೃಪ್ತಿ ತಂದೆ. ಅದೇ ಹೇಳಿದ ಈಗ ಹೇಳಿದಾಗೆ ಅದರಲ್ಲಿ ಕೂಡ ಯಕ್ಷಗಾನವೂ ಸೇರಿದೆ. ಯಕ್ಷಗಾನದಲ್ಲಿ ಭಾಳಷ್ಟು ಕೆಲಸ ಮಾಡಿದ್ದೇವೆ. ಇದು ನನಗೆ ತುಂಬ ಸಂತೋಷ ಕೊಟ್ಟಿದೆ. ನಾವು ಸ್ವಲ್ಪ ಅದು ಇಷ್ಟು ಆರೋಗ್ಯವಾಗಿ ಇರಬೇಕಾದ ಯಕ್ಷಗಾನ ಒಂದು ಕಾರಣ ಅಂತ ಹೇಳ್ತೇನೆ. ಈ ಸಾಂಸ್ಕೃತಿಕ ಸಂಘಟನೆ ಹೆಚ್ಚು ನಾವು ತೊಡಗಿಸಿಕೊಂಡದ್ರಿಂದ ನಾವು ಆರೋಗ್ಯವಂತರಾಗಿದ್ದೇವೆ ಅಂತ ಹೇಳಿ ಎಲ್ಲರೂ ಕೂಡ ಇದನ್ನು ಮಾಡಬೇಕು ಅಂತ ಹೇಳ್ತೇನೆ. ಮುಖ್ಯವಾಗಿ ದೇವರ ಧ್ಯಾನ, ದೇವರಲ್ಲಿ ಧ್ಯಾನ ಪ್ರಥಮವಾಗಿ ಮಾಡಬೇಕು. ಆಮೇಲೆ ಇದರೆಲ್ಲ ನಾವು ತೊಡಗಿಸಿಕೊಂಡ್ರೆ ನಾವು ಖಂಡಿತ ಒಳ್ಳೇದಾಗ್ತೇವೆ ಅಂತ ಹೇಳಿ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಆರೋಗ್ಯ ಭಾಗ್ಯ ಸುಖ ನೆಮ್ಮದಿ ಕೊಡಲಿ ಅಂತ ಹೇಳಿ ಯಕ್ಷಗಾನಕ್ಕೆ ನಾನು ದುಡಿದಕ್ಕೆ ನನಗೆ ಇಂಥ ಒಂದು ಪ್ರಶಸ್ತಿ ಸಹ ಕೊಟ್ಟದಕ್ಕೆ ಅದರ ಪದಾಧಿಕಾರಿಗಳಿಗೆ ಎಲ್ರಿಗೂ ನಾನು ವಂದನೆ ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.